Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಇವತ್ತ ಬಹಳ ಮಹತ್ವದ ದಿನ ಬೆಳಗಾವಿ ಜಿಲ್ಲೆಗೆ. ಮುರುಗೋಡ ಲೈವ್ ಬರ್ರಿ, ದಯಮಾಡಿ ಎಲ್ಲರೂ ಲೈವ್ ಬರ್ರಿ. ಇವನ್ ಶೇರ್ ಮಾಡೋದ್ ಬರ್ರಿ, ಲೈಕ್ ಮಾಡೋದ್ ಬರ್ರಿ, ಕಮೆಂಟ್ ಮಾಡೋದ್ ಬರ್ರಿ. ಬಹಳ ಮಹತ್ವದ ದಿನ ಇವತ್ತು. ಮುರುಗೋಡ್ ಮಹಾಂತ ಅಜ್ಜಾರ್ ಚಾಲೂ ಮಾಡಿದಂತ ಬ್ಯಾಂಕು. ಅಥಣಿಯ ಶಿವಯೋಗಿಗಳು, ಮುಗುಳ್ಕೋಡು ಮುತ್ಯಾರು, ನಿಡ್ಸೋಸಿಯ ಶಿವಲಿಂಗೇಶ್ವರು, ಸಾವಳಗಿಯ ಶಿವಲಿಂಗೇಶ್ವರು, ಅಂಕಲ್ಗಿ ಅಡವಿ ಸಿದ್ದೇಶ್ವರರು, ಸಾಧು ಸಂತರ ಅಡ್ಡಾಡಿದ ನಾಡಿದ್ ನಮ್ಮ ಜಿಲ್ಲೆ. ಇವತ್ತ D.C.C ಬ್ಯಾಂಕಿನ ಏಳು ಜಾಗಕ್ಕ ಆರ್ನೂರ ಎಪ್ಪತ್ತಾರು ಜನ ಪಿ ಕೆ ಪಿ ಎಸ್ ನಿರ್ದೇಶಕರ ಮತದಾನ ಮಾಡೋರದ್ರಿ. ಬಹುತೇಕ ನಿಮ್ಮ ಮೊಬೈಲ್ಗಳು ಬಹುತೇಕ ನಿಮ್ಮ ಅಂತ್ಯಕದಾವ ಇಲ್ಲೋ ಗೊತ್ತಿಲ್ಲ ನನಗೆ. ಆದ್ರೆ ನಾನು ನೀವು ಜವಾಬ್ದಾರಿ ಮಂದಿ, ಪಿ ಕೆ ಪಿ ಎಸ್ ಸದಸ್ಯರಂದ್ರ ಒಂದು ಪತ್ತಿನ ಸಂಘದಾಗ ಕೆಲಸ ಮಾಡಿದವರು. ಇವತ್ತ ಬೆಳಗಾವಿ ಜಿಲ್ಲೆಯ ನೀರಾವರಿ ರೈತರಿಗೆ ಒಂದ ಎಕರೆಗೆ ಎಷ್ಟು ಪತ್ತಿಗೆ ನೀವು, ಯಾಕಂದ್ರೆ ನೀವು ನೂರಾರು ಕೋಟಿ ರೂಪಾಯಿ ಒಂದು ಒಂದ್ ಪಿ ಕೆ ಪಿ ಎಸ್ ದಾಗ ಕೋಟಿ, ಎರಡು ಕೋಟಿ, ಹತ್ತು ಕೋಟಿ, ಇಪ್ಪತ್ತು ಕೋಟಿ ಗಂಟ್ಲೆ ವ್ಯವಹಾರ ಮಾಡಿದಂತ ಒಂದು ಜವಾಬ್ದಾರಿ ಜಾಗದಾಗ ನಿರ್ದೇಶಕರು, ಅಧ್ಯಕ್ಷರು ಆದವ್ರು. ನೀವು ಒಂದ ನೀರಾವರಿಗಾಗಿ ಒಂದು D.C.C ಬ್ಯಾಂಕಿನಿಂದ ಪತ್ತ ನೀರಾವರಿಗೆ ಮಾಡ್ಬೇಕಾದ್ರೆ ನಲ್ವತ್ತರಿಂದ ಐವತ್ತು ಸಾವಿರ ರೂಪಾಯಿ ನೀವು ಕೊಡ್ತೀರಿ. ಇವತ್ತು ನಿನ್ನೆ ಒಂದ D.C.C ಬ್ಯಾಂಕಿನ ಅಧ್ಯಕ್ಷರಾದಂತ ರಮೇಶ್ ಕತ್ತಿ ಅವರ ಒಂದು ಸ್ಟೇಟ್ಮೆಂಟ್ ನೀವು ನೋಡಿದಿರೋ ಇಲ್ಲೋ ಗೊತ್ತಿಲ್ಲ, ನಾ ರೆಫರೆನ್ಸ್ ಅದನ್ನ ತಗೊಳತ್ತೇನೆ. ಹದಿನೈದು ಎಕರೆ ಒಂದು ಜಮೀನಿಗಾಗಿ ಒಂದ್ ನೂರ ಮೂವತ್ತು ಕೋಟಿ ರೂಪಾಯಿ ಸಾಲ ಕೊಟ್ಟಿದ್ದಾರೋ, ಆ ಸಾಲ ತಗೊಂಡ್ ಸಂಸ್ಥೆ ಅಡ್ರೆಸ್ ಎಲ್ಲಿ ಐತೆ ಅನ್ನೋದು ಗೊತ್ತಿಲ್ಲ ಅಂತ ಹೇಳಿದ್ರು ಅವ್ರು. ಯಾಕಂದ್ರೆ ಇದನ್ನೆಲ್ಲ ಹೇಳಿದಾಗ ನನಗೆ ನೆನಪಾಗ್ತೈತಿ. ಯಾಕಂದ್ರ ಇವತ್ತ ನಮ್ ಕಣ್ಣುಜ್ರನ ನಮ್ ಕಣ್ಣುಜ್ರ ಸಾವಿರಾರು ಕೋಟಿ ರೂಪಾಯಿ ಡಿಪಾಸಿಟ್ ಇಟ್ಟಂತ ಎರಡು ಬ್ಯಾಂಕ್ಗಳು ಬೆಳಗಾವಿ ಜಿಲ್ಲಾ, ಎರಡು ಬ್ಯಾಂಕಿನ ಪರಿಸ್ಥಿತಿ. ಆ ಡಿಪಾಸಿಟರ್ ಪಾಪ ಹೆಣ್ಮಕ್ಳು ತೊಡೆ ಮಂದಿ ವಿಷ ಕುಡಿದ್ರು, ಗಂಡ್ಮಕ್ಳು ವಿಷ ಕುಡಿದ್ರು, ಇವತ್ತು ಹಾದಿಗೆ ಬಂದಾರ. ಒಂದು ಸಂಗೊಳ್ಳಿ ರಾಯಣ್ಣ ಬ್ಯಾಂಕ್, ಆನಂದ್ ಅಪ್ಪುಗಳು ಅವ್ರಿಗೆ ಹೇಳಿ ನಾನು ಮಂದಿ ಡಿಪಾಸಿಟ್ ಅಂತೇಳಿ. ಆ ಬ್ಯಾಂಕಿನ ಪರಿಸ್ಥಿತಿ ಏನಾಗೈತಿ ನಮ್ ಜಿಲ್ಲಾದಾಗ ಸಾವಿರಾರು ಕೋಟಿ ರೂಪಾಯಿ ಸಂಗೊಳ್ಳಿ ರಾಯಣ್ಣ ಬ್ಯಾಂಕ್. ಅಲ್ಲಿಂದ ಕಿತ್ತೂರು ರಾಣಿ ಚೆನ್ನಮ್ಮ ಬ್ಯಾಂಕ್ ಸಾಧನವ್ರವ್ರಿಗೂ ಹೇಳೀನಿ ನಾನು, ಈ ಬ್ಯಾಂಕಿನ ದುಡ್ಡು ವ್ಯವಸ್ಥಿತವಾಗಿ ಸಾಲ ಕೊಡ್ರಿ. ಆದ್ರ ಆ ಎರಡು ಬ್ಯಾಂಕಿನಾಗ ಒನ್ ಮ್ಯಾನ್ ಆರ್ಮಿ ಅವರೇ ಸಾಲ ತಗೊಂಡ್ರು. ಇವತ್ತ ಆ ಎರಡು ಬ್ಯಾಂಕಿನ ಪರಿಸ್ಥಿತಿ ಏನಾಗೈತೆ ಅನ್ನೋದನ್ನು ಈ ಆರ್ನೂರ ಎಪ್ಪತ್ತಾರು ಮಂದಿ ಕುಂತು ವಿಚಾರ ಮಾಡ್ಕೋರ್ ಹೋಟಕ್ಕ ಅವ್ರು. ಯಾಕಂದ್ರ ಈ ಸಾಲ ಕೊಡ್ಬೇಕಾದ್ರ ಕಾಗದ ಪತ್ರಗಳು ಇವತ್ ಕಾಗದ ಪತ್ರಗಳ ಅಂದ್ರೆ ಸಬ್ ರಿಜಿಸ್ಟರ್ ವ್ಯಾಲ್ಯೂಯೇಷನ್. ಯಾಕಂದ್ರ ಈಗಾಗಲೇ ನೀವು ಬಹಳಷ್ಟು ಡೈರೆಕ್ಟರ್ಗಳು ಉಡೆ ತಗೊಂಡರಂತ, ಉಡೆದಾಗ ಸಾಮಾನ್ ಹಾಕೊಂಡರಂತೇಳಿ ಸುದ್ದಿ ಐತೆ. ಆ ಉಡೆ ತುಂಬಿದ ಸೀರೆ ಹರಿಬಾರ್ದು. ಅವೇನ ಕಬ್ಬಿನ ಕಬ್ಬು ಬೆಳೆದ ಕಬ್ಬಿನ ರೊಕ್ಕ ಅಲ್ಲ, ಕಾಯಿಪಲ್ಯ ಬೆಳೆದಂತ ಕಾಯಿಪಲ್ಯ ರೊಕ್ಕ ಅಲ್ಲ, ಮತ್ ಬೆವ್ರು ಸುರಿದ ರೊಕ್ಕ ಅಂತೂ ಮೊದ್ಲ ಅಲ್ಲ, ಯಾರ ಕೊಟ್ಟಿದ್ರು. ವಿಚಾರ ಮಾಡ್ರಿ ನೀವು. ನೀವು ಬ್ಯಾಂಕ್ ಉಳಿಬೇಕು, D C C bank ಉಳಿಬೇಕು. ಇವತ್ತ ನೀವು ಓಟ್ ಹಾಕೋಕ್ಕಿಂತ ಮೊದಲ ಇವ್ರನ್ನೆಲ್ಲ ಸ್ಮರಣೆ ಮಾಡ್ಕೋರಿ ನೀವು. ಅಪ್ಪನಗೌಡ್ರ ಸಹಕಾರಿಗಳು ಇವತ್ತು ಅವ್ರ ಹೆಸರು ಶಾಶ್ವತ ಐತಿ. B A Patil register, B M Patil Panchagami ವಕೀಲ್ರ, ಪರಶುರಾಮ್ ನಂದಿಹಳ್ಳಿ, ಬಸಗೌಡ ಪಾಟೀಲ್, ಇವತ್ತು ವಿಶ್ವನಾಥ್ ಕತ್ತಿ, ಶಾಂತಪ್ಪಣ್ಣ ಮಿರ್ಜಿ, ನಿಂಗಪ್ಪಣ್ಣ ಕರ್ಲಿಂಗಣ್ಣ, ಡಿ ಟಿ ಪಾಟೀಲ್, ಮಲ್ಲಯ್ಯ ಕೌಟಗಿ ಮಠ, ಆಮೇಲೆ ವಿಶ್ವನಾಥ್ ಕತ್ತಿ, ದೊಡ್ಡಗೌಡರ್, ಇವತ್ ಸುರೇಶ್ ಕೋರೆ, ರುದ್ರಪ್ಪ ಮುಕಾಶಿ, ಬಾಳೆಕುಂದ್ರಿ, ಸಾನಿಕೊಪ್ಪ ಎಕ್ಸ್ ಎಂ ಎಲ್ ಎ ಶಿವಪು ನಾವಲಗಟ್ಟಿ ಶಿವಪುತ್ರಪ್ಪನವ್ರ ಹೆಸರುಗಳು ಅಟ್ರ ನೆನಪು ಮಾಡ್ಕೋರಿ ನೀವು. ಅನೇಕ ಮಹನೀಯರ ಸಹಕಾರಿಗಳು ಯಾವ ರೀತಿ ಸಂಘ ಸಂಸ್ಥೆಗಳನ್ನ ಇದನ್ನ ನಡೆಸಿದ್ರ ಅನ್ನೋದ ನೀವು ನೆನಪು ಮಾಡಿಕೋರಿ ಓಟ್ ಹಾಕೋಕ್ಕಿಂತ ಮೊದಲ. ಯಾಕಂದ್ರ ಇವತ್ತ ಒಂದು D C C bank ಉಳಿಬೇಕಂದ್ರ ಇವತ್ ನಾಲ್ಕು ಲಕ್ಷ ರೈತ ಕುಟುಂಬ ಸಾಲ ತಗೊಂತಾರೆ. ಅದ್ರ ಮ್ಯಾಗ ಒಂದ್ ನೂರಾರು ಸಾವಿರಾರು ಜನ ನೌಕರದಾರ. ಭವಿಷ್ಯತ್ತದೊಳಗ ಇವತ್ತ ಆ ಬ್ಯಾಂಕ್ ಉಳಿಬೇಕಂದ್ರ, ಯಾಕಂದ್ರ ತೊಡೆ ಮಂದಿ ಉಡೆ ಏನ್ ತುಂಬಿದಾರೋ ತುಂಬಿಸ್ಕೊಂಡವ್ರ ನೀವು ಆರಿಸಿ ಬರವ್ರನ ಅದು ಗೊತ್ತೈತ್ ಜನರಿಗೆ. ಅನೇಕ ಒಂದು ತಾಲೂಕಾ ಮಟ್ಟದೊಳಗ ಈ ಡೆಲಿಗೇಷನ್ ಫಾರ್ಮ್ ಎಲ್ಲಿಂದ ಎಲ್ಲಿಗೂ ಅದು ಅವು ಹೆಂಗ ತುಂಬಿ ನೆಟ್ವರ್ಕ್ ಕ್ಷಮಾ ಕ್ಷ- ವೀಕ್ಷಕರ್ ಕ್ಷಮೆ ಮಾಡ್ಬೇಕು. ನೆಟ್ವರ್ಕ್ ಹೋದ್ರಿಂದ ಈಗ ಅದನ್ನ ಕಂಟಿನ್ಯೂ ಮಾಡತ್ತೇನೆ, ದಯಮಾಡಿ ತಪ್ಪು ತಿಳ್ಕೊಬೇಡ್ರಿ. ಯೂಟ್ಯೂಬ್ದಾಗ ಇದನ್ನೆಲ್ಲ ಕೂಡಿ ಹಾಕಿರ್ತೇವೆ ನಾವ. ಇವತ್ತ ಡೆಲಿಗೇಷನ್ ಫಾರ್ಮ್ ಎಲ್ಲಿ ಅದು, ಯಾರ್ ತುಂಬ್ರು, ಯಾರ್ ತಂದು ಕೊಟ್ರು, ಹೆಂಗ ಯಾರ್ಯಾರ ವಿರೋಧ ಆಗಿದಾರ, ಅದನ್ನ ಈಗ ಚರ್ಚೆ ಮಾಡೋದ್ ಬೇಡ. ಮುಗಿದು ಹೋದ್ಕತೆ ಇಡೀ ಜಿಲ್ಲಾಕ ಗೊತ್ತೈತೆ ಅದ. ದಯಮಾಡಿ ನಾನೇನ್ ಹೇಳ್ತೇನಂದ್ರ, ಈ ಬ್ಯಾಂಕ್ ರೈತನ ಮಕ್ಕಳ ಬ್ಯಾಂಕ್, ರೈತರ ಬದುಕುವಂತ ಬ್ಯಾಂಕ್, ರೈತರ ಬದುಕು ಹಸನಾಗ್ಬೇಕ. ಯಾಕಂದ್ರ ಧಾರವಾಡ ಕೆ ಸಿ ಸಿ ಬ್ಯಾಂಕ್ ಏನಾಗೈತೆ ಅನ್ನೋದು ಉದಾಹರಣೆ ಐತಿ. ಅನೇಕ ಈ ಸಹಕಾರಿ ಸಂಸ್ಥೆಗಳು ಬ್ಯಾಂಕ್ ಪರಿಸ್ಥಿತಿ ಏನಾಗತೈತಿ, ಅದು ಆಗಬಾರ್ದು ಅನ್ನೋದಕ್ಕೆ ಮುಂದಾಲೋಚನೆಯಿಂದ ಈ ಆರ್ನೂರ ಎಪ್ಪತ್ತಾರು ಜನರು ವಿಚಾರ ಮಾಡಿ ಬ್ಯಾಂಕ್ ರೈತರ ಬ್ಯಾಂಕ, ಮುರುಗೋಡ್ ಅಜ್ಜನ್ ಬ್ಯಾಂಕ, ಮುರುಗೋಡ್ ಅಜ್ಜನ್ ಮುಂದ್ ಫೋಟೋ ಮುಂದ ಒಂದ್ ಎರಡ್ ಮಿನಿಟ್ ಸ್ಮರಣೆ ಮಾಡ್ಕೊಂಡ ಒಳ್ಳೆ ಅಭ್ಯರ್ಥಿಗಳನ್ನ ತಗೊಂಬಂದ ಮುಂದ್ ನೀವು ಯಾರ ಆರಿಸಿ ಬಂದ್ರನು ಬ್ಯಾಂಕ್ ಸಾಲ ಕೊಡುವಾಗ ರೈತರ ಪರವಾಗಿ ಇರ್ಬೇಕು, ಕಾಗದ ಪತ್ರಗಳು ಸರಿಯಾಗಿದ್ದವ್ರಿಗೆ ನೀವು ಸಾಲ ಕೊಡ್ಬೇಕಂತೇಳಿ Garddi Gammath ಆಗ್ರಹ ಮಾಡ್ತೈತಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.